ಸಹಬಾಳ್ವೆ. ಮೊದಲಿಗೆ ಪದಗಳ ಅರ್ಥ. ಸಹಬಾಳ್ವೆ ಅಂದರೆ ಏನು? ಸಹಜೀವನ ಅಥವಾ ಕೂಡಿ ಬಾಳುವುದು. ಆಜ್ಞೆ ಅಂದರೆ ಅಪ್ಪಣೆ ಅಥವಾ ಆದೇಶ. ಕಾಪಾಡು, ರಕ್ಷಿಸು. ದಾನ, ಉಚಿತವಾಗಿ ನೀಡುವುದು. ಆಸರೆ, ಆಶ್ರಯ. ಬುತ್ತಿ, ಆಹಾರದ ಗಂಟು. ಕಂಗಾಲು, ಗೊಂದಲ ಅಥವಾ ತಬ್ಬಿಬ್ಬು. ಮಮತೆ, ಪ್ರೀತಿ ಅಥವಾ ವಿಶ್ವಾಸ. ಹಿತ, ಒಳ್ಳೆಯದು. ನೆಕ್ಸ್ಟು ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಅಜ್ಜಿಯ ಬಳಿಗೆ ಯಾರು ಬಂದರು? ಉತ್ತರ, ಅಜ್ಜಿಯ ಬಳಿಗೆ ಪ್ರಾಣಿ ಪಕ್ಷಿಗಳು ಬಂದವು. ಈ ಥರನೂ ಬರೀಬೋದು. ಅಥವಾ ಅಜ್ಜಿಯ ಬಳಿಗೆ ಅಳಿಲು, ಕಾಗೆ, ಗುಬ್ಬಚ್ಚಿ, ಕೋತಿ ಮೊದಲಾದ ಪ್ರಾಣಿಗಳು ಬಂದವು. ನೆಕ್ಸ್ಟು, ಅಜ್ಜಿಯು ಕೋತಿಗಳಿಗೆ ಏನನ್ನ ನೀಡಿದಳು? ಉತ್ತರ, ಅಜ್ಜಿಯು ಕೋತಿಗಳಿಗೆ ಬಾಳೆಹಣ್ಣು ನೀಡಿದಳು. ಮೂರನೇ ಪ್ರಶ್ನೆ, ರಾಜನ ಸೇವಕರು ಎಲ್ಲಿಗೆ ಬಂದರು? ಉತ್ತರ, ರಾಜನ ಸೇವಕರು ಮರದ ಬಳಿಗೆ ಬಂದರು. ನಾಲ್ಕನೇ ಪ್ರಶ್ನೆ, ರಾಜನ ಸೇವಕರು ಏನನ್ನು ನೋಡಿ ಭಯಪಟ್ಟರು? ಉತ್ತರ, ರಾಜನ ಸೇವಕರು ಪ್ರಾಣಿಗಳ ವಿಚಿತ್ರ ವರ್ತನೆಯನ್ನು ನೋಡಿ ಭಯಪಟ್ಟರು. ಐದನೇ ಪ್ರಶ್ನೆ, ರಾಜನು ಯಾರ ರಕ್ಷಣೆ ಮಾಡೋಣ ಎಂದನು? ಉತ್ತರ, ರಾಜನು ಪ್ರಾಣಿ ಪಕ್ಷಿಗಳ ರಕ್ಷಣೆ ಮಾಡೋಣ ಎಂದನು. ನೆಕ್ಸ್ಟು, ಈ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? ಇವಳಿಗೆ ಸರಿಯಾಗಿ ಹೊಟ್ಟೆಗೆ ಊಟವಿಲ್ಲ. ಯಾರು ಹೇಳಿದರು? ಸೈನಿಕರು. ಯಾರಿಗೆ ಹೇಳಿದರು? ಅಜ್ಜಿಗೆ. ನೆಕ್ಸ್ಟ್ ಎರಡನೇದು, ಈ ಮರವನ್ನು ಯಾರೂ ಕಡಿಯುವಂತಿಲ್ಲ. ಯಾರು ಹೇಳಿದರು? ಅಜ್ಜಿ. ಯಾರಿಗೆ ಹೇಳಿದರು? ಸೈನಿಕರಿಗೆ. ಮೂರನೇ ಪ್ರಶ್ನೆ, ಎಲ್ಲರ ಹಿತ ಕಾಪಾಡುವುದು ನನ್ನ ಕರ್ತವ್ಯ. ಯಾರು ಹೇಳಿದರು? ರಾಜ. ಯಾರಿಗೆ ಹೇಳಿದರು? ಸೈನಿಕರಿಗೆ. ನೆಕ್ಸ್ಟು ಸ್ವಂತ ವಾಕ್ಯ. ಒಂದನೇದು ಪ್ರೀತಿ, ನನ್ನ ಅಮ್ಮ ನನ್ನನ್ನು ಪ್ರೀತಿಸುತ್ತಾಳೆ. ಸಂತೋಷ, ನಾನು ಈ ದಿನ ತುಂಬ ಸಂತೋಷವಾಗಿದ್ದೇನೆ. ಆಸರೆ, ನನಗೆ ಆಸ ನನಗೆ ಆಸರೆ ನನ್ನ ತಂದೆ ತಾಯಿ. ಕಾಪಾಡು, ದೇವರು ನಮ್ಮನ್ನು ಕಾಪಾಡುತ್ತಾನೆ. ನೆಕ್ಸ್ಟು ಮಾದರಿಯಂತೆ ಪದಗಳನ್ನು ಬಿಡಿಸಿ ಬರೆಯಿರಿ. ಪ್ರೀತಿಯಿಂದ, ಪ್ರೀತಿ ಪ್ಲಸ್ ಇಂದ ಪ್ರೀತಿಯಿಂದ. ಖುಷಿಯಿಂದ, ಖುಷಿ ಪ್ಲಸ್ ಇಂದ ಖುಷಿಯಿಂದ. ಮಮತೆಯಿಂದ, ಮಮತೆ ಪ್ಲಸ್ ಇಂದ ಮಮತೆಯಿಂದ. ಆಸೆಯಿಂದ, ಆಸೆ ಪ್ಲಸ್ ಇಂದ. ನೆಕ್ಸ್ಟು ಎರಡು ಮೂರು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಒಂದನೇ ಪ್ರಶ್ನೆ, ರಾಜನ ಸೇವಕನು ಅಜ್ಜಿಯನ್ನ ಏನೆಂದು ಗೇಲಿ ಮಾಡಿದನು? ಉತ್ತರ, ಇವಳಿಗೆ ಸರಿಯಾಗಿ ಊಟವಿಲ್ಲ, ಅಂತಹದರಲ್ಲಿ ದಾನಿಯಂತೆ ಪ್ರಾಣ ಪಕ್ಷಿ ಪ್ರಾಣಿ ಪಕ್ಷಿಗಳಿಗೆ ಊಟ ಹಾಕುತ್ತಿದ್ದಾಳೆ ಎಂದು ರಾಜನ ಸೇವಕರು ಅಜ್ಜಿಯನ್ನ ಗೇಲಿ ಮಾಡಿದರು. ಎರಡನೇ ಪ್ರಶ್ನೆ, ಅಜ್ಜಿಗೆ ತುಂಬಾ ಕೋಪ ಬರಲು ಕಾರಣವೇನು? ಉತ್ತರ, ಏ ಮುದುಕಿ, ತಿನಿಸಿದ್ದು ಸಾಕು, ನಾವು ಮರವನ್ನ ಕಡಿಯಲು ನಮ್ಮ ರಾಜನ ಆಜ್ಞೆ ಆಗಿದೆ, ದೂರ ಹೋಗು ಎಂದಾಗ ಅಜ್ಜಿಗೆ ತುಂಬಾ ಕೋಪ ಬಂತು. ನೆಕ್ಸ್ಟ್ ಪ್ರಶ್ನೆ, ರಾಜ ತನ್ನ ಕರ್ತವ್ಯ ಏನೆಂದು ಹೇಳಿದನು? ಉತ್ತರ, ಎಲ್ಲರ ಹಿತವನ್ನು ಕಾಪಾಡುವುದು ನನ್ನ ಕರ್ತವ್ಯ ಎಂದು ರಾಜ ಹೇಳಿದನು. ನೆಕ್ಸ್ಟು ಕೋಷ್ಟಕ ಕೊಟ್ಟಿದ್ದಾರೆ. ಇಲ್ಲಿ ವಾಕ್ಯಗಳನ್ನು ನಾವು ಜೋಡಿಸ್ಬೇಕು. ನಾನು ಕಾಡು ನೋಡಲು ಹೋಗುತ್ತೇನೆ, ನೀನು ಕಾಡು ನೋಡಲು ಹೋಗುತ್ತೀಯ, ಅವನು ಕಾಡು ನೋಡಲು ಹೋಗುತ್ತಾನೆ, ಅವಳು ಕಾಡು ನೋಡಲು ಹೋಗುತ್ತಾಳೆ, ಅವರು ಕಾಡು ನೋಡಲು ಹೋಗುತ್ತಾರೆ. ಇಲ್ಲಿ ಏಕವಚನ ಇದ್ದಾಗ ಏಕವಚನ ಆಗುತ್ತೆ, ಬಹುವಚನ ಇದ್ದಾಗ ಬಹುವಚನ ಆಗುತ್ತೆ. ನೆಕ್ಸ್ಟು ಈ ಕೋಷ್ಟಕವನ್ನೇ ನಾವಿಲ್ಲಿ ಏನು ಕೋಷ್ಟಕ ಮಾಡಿದ್ವಿ ಅದನ್ನು ಇಲ್ಲಿ ಬರೀಬೇಕು. ನೆಕ್ಸ್ಟ್ ಮೇನು ಅಂತ್ಯಾಕ್ಷರವನ್ನು ಬಳಸಿ ಮಾದರಿಯಂತೆ ಎರಡೆರಡು ಪದ ರಚನೆ ಮಾಡಿ. ನೋಡಿ, ಕಮಲ, ಲತೆ, ತಲೆ. ಅದೇ ಥರ ಕಾನನ, ನ, ನಗರ, ರ, ರಸ, ಆಹಾರ. ಕಡೆಯ ಅಕ್ಷರ ಯಾವುದು? ರ, ರಸ. ಕಡೆಯ ಅಕ್ಷರ ಯಾವುದು? ಸ, ಸರ. ಸಮಯ. ಕಡೆಯ ಅಕ್ಷರ ಯಾವುದು? ಯ, ಯಮ. ಯಮಾಲಿ ಕಡೆಯ ಅಕ್ಷರ ಮ, ಮಗ. ನೆಕ್ಸ್ಟ್ ಪಾಠ ಹದಿನಾರು, ಕಾವೇರಿ. ಅಭ್ಯಾಸ ಪ್ರಶ್ನೋತ್ತರಗಳು. ಪ್ರಶ್ನೆ ಒಂದು, ಕಾವೇರಿ ನದಿಯನ್ನು ಏನೆಂದು ಕರೆಯುತ್ತಾರೆ? ಜೀವನದಿ. ಕಾವೇರಿ ನದಿಗೆ ತ್ರಿವೇಣಿ ಸಂಗಮದಲ್ಲಿ ಯಾವ ನದಿಗಳು ಸೇರುತ್ತವೆ? ಉತ್ತರ, ಕನಿಕೆ, ಜ್ಯೋತಿ. ಮೂರು, ಬೃಂದಾವನವನ್ನು ಎಲ್ಲಿ ನಿರ್ಮಿಸಲಾಗಿದೆ? ಉತ್ತರ, ಮೈಸೂರು ನಗರದ ಸಮೀಪ. ನಾಲ್ಕನೇದು, ವಿದ್ಯುತ್ ಉತ್ಪಾದನಾ ಕೇಂದ್ರಕ್ಕೆ ಒದಗಿಸುವ ನೀರನ್ನು ಎಲ್ಲಿ ನಿಯಂತ್ರಿಸಲಾಗುವುದು? ಉತ್ತರ, ಕೃಷ್ಣರಾಜಸಾಗರ ಅಥವಾ ಕೃಷ್ಣರಾಜಸಾಗರ ಮತ್ತು ಶಿವನ ಸಮುದ್ರದ ಬಳಿ. ಐದನೇ ಪ್ರಶ್ನೆ, ಕಾವೇರಿ ನದಿ ಯಾವ ಯಾವ ರಾಜ್ಯಗಳಲ್ಲಿ ಹರಿಯುತ್ತದೆ? ಉತ್ತರ, ಕರ್ನಾಟಕ ಮತ್ತು ತಮಿಳುನಾಡು. ನೆಕ್ಸ್ಟು ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಕನ್ನಡ ನಾಡಿನ ಜೀವನದಿ ಯಾವುದು? ಕನ್ನಡ ನಾಡಿನ ಜೀವನದಿ ಕಾವೇರಿ. ನಾನಿಲ್ಲಿ ಒಂದು ವರ್ಡಲ್ಲಿ ಬರೆದಿದ್ದೀನಿ, ನೀವು ಸೆಂಟೆನ್ಸ್ ಫಾರ್ಮೇಷನಲ್ಲಿ ಬರೀಬೇಕು. ಎರಡು, ಕಾವೇರಿ ನದಿ ಎಲ್ಲಿ ಹುಟ್ಟುತ್ತದೆ? ಉತ್ತರ, ಕಾವೇರಿ ನದಿ ತಲಕಾವೇರಿಯಲ್ಲಿ ಹುಟ್ಟುತ್ತದೆ. ಮೂರನೇ ಪ್ರಶ್ನೆ, ಕಾವೇರಿ ನದಿಯ ದೊಡ್ಡ ಅಣೆಕಟ್ಟಿನ ಹೆಸರೇನು? ಉತ್ತರ, ಕಾವೇರಿ ನದಿಯ ದೊಡ್ಡ ಅಣೆಕಟ್ಟಿನ ಹೆಸರು ಕೃಷ್ಣರಾಜಸಾಗರ. ನಾಲ್ಕು, ಏಷ್ಯಾ ಖಂಡದ ಪ್ರಥಮ ವಿದ್ಯುತ್ ಉತ್ಪಾದನಾ ಕೇಂದ್ರ ಯಾವುದು? ಉತ್ತರ, ಏಷ್ಯಾ ಖಂಡದ ಪ್ರಥಮ ವಿದ್ಯುತ್ ಉತ್ಪಾದನಾ ಕೇಂದ್ರ ಶಿವನಸಮುದ್ರ. ಐದು, ಕಾವೇರಿ ನದಿ ಹರಿದು ಕೊನೆಗೆ ಎಲ್ಲಿಗೆ ಸೇರುತ್ತದೆ? ಉತ್ತರ, ಕಾವೇರಿ ನದಿ ಹರಿದು ಕೊನೆಗೆ ಬಂಗಾಳ ಕೊಲ್ಲಿಗೆ ಸೇರುತ್ತದೆ. ನೆಕ್ಸ್ಟು ಸ್ವಂತ ವಾಕ್ಯ ರಚನೆ ಮಾಡಿ. ಒಂದನೇದು ಅನುಕೂಲ. ಒಂದನೇದು ಅನುಕೂಲ. ನಮ್ಮ ಮನೆಗೆ ಹತ್ತಿರ ಇರುವುದು, ನಮ್ಮ ಮನೆಗೆ ಶಾಲೆ ಹತ್ತಿರ ಇರುವುದು ಅನುಕೂಲವಾಗಿದೆ. ಎರಡನೇದು ಪ್ರಸಿದ್ಧಿ. ಕರ್ನಾಟಕದ ಪ್ರಸಿದ್ಧ ನದಿ ಕಾವೇರಿ. ಮೂರು, ಸುಂದರ. ನಾನು ಸುಂದರ ಚಿತ್ರ ಬಿಡಿಸಿದೆ. ನಾಲ್ಕು, ರಮಣೀಯ. ಜೋಗ್ ಫಾಲ್ಸ್ ರಮಣೀಯ ಸ್ಥಳ. ಐದು, ಉಪಕಾರ. ನಾನು ಬಡವರಿಗೆ ಉಪಕಾರ ಮಾಡಿದೆ.
ನೆಕ್ಸ್ಟ್ ಹೊಂದಿಸಿ ಬರೀರಿ. ಶ್ರೀರಂಗಪಟ್ಟಣ ಪ್ರೇಕ್ಷಣೀಯ ಸ್ಥಳ, ಕೃಷ್ಣರಾಜಸಾಗರ ಅಣೆಕಟ್ಟು, ಭರಚುಕ್ಕಿ ಜಲಪಾತ, ಶಿವನಸಮುದ್ರ ವಿದ್ಯುತ್ ಉತ್ಪಾದನಾ ಕೇಂದ್ರ. ನೆಕ್ಸ್ಟು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಕಾವೇರಿ ನದಿ ರೈತರಿಗೆ ಹೇಗೆ ಅನುಕೂಲವಾಗಿದೆ? ಉತ್ತರ, ಕಾವೇರಿ ನದಿ ಬೇಸಾಯ ಮಾಡಲು, ಪಶುಪಾಲನೆಗೆ, ಮೀನುಗಾರ ಮೀನು ಸಾಕಾಣಿಕೆಗೆ ಅನುಕೂಲವಾಗಿದೆ. ನೆಕ್ಸ್ಟು ಎರಡನೇ ಪ್ರಶ್ನೆ, ಕೆ ಆರ್ ಎಸ್ ಅನ್ನು ನೋಡಲು ದೂರ ದೂರದ ಊರುಗಳಿಂದ ಜನರು ಏಕೆ ಬರುತ್ತಾರೆ? ಉತ್ತರ, ಕೆ ಆರ್ ಎಸ್ ಅನ್ನು ನೋಡಲು ದೂರ ದೂರದ ಊರುಗಳಿಂದ ಬರುತ್ತಾರೆ. ಯಾಕೆಂದರೆ ಅಲ್ಲಿ ಬೃಂದಾವನ, ಸಂಗೀತ ಕಾರಂಜಿ, ದೀಪಾಲಂಕಾರವನ್ನು ನೋಡಲು ದೂರದ ಊರುಗಳಿಂದ ಜನರು ಬರುತ್ತಾರೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಕಾವೇರಿ ನದಿಯ ಪ್ರಮುಖ ಜಲಪಾತಗಳು ಯಾವ್ಯಾವು? ಉತ್ತರ, ಚುಂಚನಕಟ್ಟೆ, ಗಗನಚುಕ್ಕಿ, ಭರಚುಕ್ಕಿ, ಹೊಗೇನಕಲ್ ಮೊದಲಾದವು ಅಥವಾ ಜಲಪಾತಗಳು. ನೆಕ್ಸ್ಟು ಪಾಠ ಹದಿನೇಳು, ತಾಯಿ ಪದ್ಯ. ಪಾಠಪೂರ್ವ ಚಟುವಟಿಕೆ ಚಿತ್ರಗಳನ್ನು ಕೊಟ್ಟಿದ್ದಾರೆ, ಗುರುತಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಅಜ್ಜಿ, ಅಜ್ಜ, ತಾಯಿ, ತಂದೆ, ಅಕ್ಕ, ಅಣ್ಣ. ಪದಗಳ ಅರ್ಥ: ಕಣಲುವಳು ಸಂಕಟ ಪಡುವಳು, ಜಡಿ ಇಡೀ ಪೂರ್ಣ, ಒಗೆವಳು ತಿಳುವಳಿಕೆ, ಪೊರೆವಳು ಕಾಪಾಡುವಳು. ಒಂದು ವಾಕ್ಯದ ಪ್ರಶ್ನೆಗಳು. ತಾಯಿ ಮಗುವ ಪಡೆದು ಏನನ್ನು ಮರೆತಳು? ತಾಯಿ ಮಗುವ ಪಡೆದು ಜಗವ ಮರೆತಳು. ಎರಡು, ತಾಯಿ ಮಗುವನ್ನು ಹೇಗೆ ಪೊರೆವಳು? ಉತ್ತರ, ತಾಯಿ ಮಗುವನ್ನು ಪಡೆದು ತನ್ನ ನೂರು ಕಷ್ಟ ಸಹಿಸಿ ಮಗುವ ಪೊರೆವಳು. ತಾಯಿ ಮಗುವಿಗೆ ಏನು ಕೊಡುವಳು? ಉತ್ತರ, ತಾಯಿ ಮಗುವಿಗೆ ತಿಂಡಿ ಕೊಡುವಳು. ಸ್ವಂತ ವಾಕ್ಯ. ಜಗ, ತಾಯಿ ಮಗುವನ್ನು ಪಡೆದು ಜಗವ ಮರೆತಳು. ಎರಡು, ಕೆಲಸ, ತಾಯಿ ತನ್ನ ಮಗುವ ನೋಡಿ ಕೆಲಸ ಮರೆತಳು. ಮೂರು, ತಿಂಡಿ, ನನಗೆ ನನ್ನ ತಾಯಿ ತಿಂಡಿ ಕೊಟ್ಟಳು. ನೆಕ್ಸ್ಟ್ ಚಟುವಟಿಕೆ, ಪದ ನೋಡಿ ಸಮಾನಾರ್ಥಕ ಪದಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ತಾಯಿಗೆ ಅಮ್ಮ ಜನನಿ, ಪ್ರಜೆಗೆ ಸಮಾನಾರ್ಥಕ ಪದ ಜನ. ನೆಕ್ಸ್ಟು ಆರಂಭ ಅಕ್ಷರದಿಂದ ಪದ ಬರೆಯಿರಿ ಅಂತ ಕೇಳಿದರೆ ತೊರೆದಿಲ್ಲ, ಪಡೆದಿಲ್ಲ, ಮರವ ಹತ್ತುವ. ನೆಕ್ಸ್ಟು ಅಂತ್ಯಾಕ್ಷರಗಳನ್ನು ಸೇರಿಸಿ ಬರೆಯಿರಿ ಅಂತ ಕೇಳಿದರೆ ಕಣ್ಣು, ಕತೆ, ಕಲಿ, ಕಲೆ, ಕರ. ಸ ಸರ, ಸಮ, ಸದನ, ಸಂಘ, ಸಣ್ಣ. ನೆಕ್ಸ್ಟು ಎರಡನೇ ಈ ಒಂದು ಅಕ್ಷರವನ್ನು ನೋಡ್ತಾ ಎರಡನೇ ಕಂಬದ ಅಕ್ಷರಗಳಿಗೆ ಜೋಡಿಸಿ ಬರೀಬೇಕು. ನೋಡು, ಕಾಡು, ಮಾಡು, ಬೇಡು, ನೀಡು, ಗೂಡು, ಸೇರು, ಸೇಡು. ನೆಕ್ಸ್ಟು ಮೂಡು. ಅದನ್ನೇ ಇಲ್ಲಿ ಬರೆದಿದ್ದೀವಿ.
ಇಲ್ಲಿಂದ ಈ ಅಕ್ಷರದಿಂದ ಈ ಅಕ್ಷರಕ್ಕೆ ಸೇ ಈ ಅಕ್ಷರದಿಂದ ಈ ಅಕ್ಷ ಈ ಅಕ್ಷರಕ್ಕೆ ಈ ಅಕ್ಷರ ಸೇರಿಸಿ ಇಲ್ಲಿ ಬರೆದಿದ್ದೀವಿ ಕಾಡು. ಅದೇ ಥರ ಈ ಎಲ್ಲ ಅಕ್ಷರಗಳಿಗೆ ಈ ಅಕ್ಷರವನ್ನು ಸೇರಿಸಿ ಪದಗಳನ್ನು ಬರೆದಿದೆ. ನೋಡಿದ್ವಲ್ಲ, ಎರಡನೇ ತರಗತಿ ಸವಿ ಕನ್ನಡ ಪಠ್ಯಪುಸ್ತಕದ ಭಾಗ ಎರಡರ ಭಾಗ ಎರಡರ ಎಲ್ಲ ಪಾಠ ಪದ್ಯಗಳ ಪ್ರಶ್ನೋತ್ತರಗಳು ಹಾಗೆ ಭಾಷಾ ಚಟುವಟಿಕೆಗಳು ಎಲ್ಲವನ್ನು ಕೂಡ ತಿಳಿದುಕೊಂಡಿದ್ದೇವೆ.